ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನೋಡಿ ಬೆಳಗ್ಗೆ ನಾನು ಗಿಡಗಳಿಗೆಲ್ಲ ನೀರು ಹಾಕಿದೆ. ಈಗ ಬಿಸಿಲು ಬರೋಕ್ಕೆ ಶುರುವಾಗಿದೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಗಾರ್ಡನ್ ನಾವು ಬೆಳಗ್ಗೆ ಎದ್ದು ಈ ರೀತಿ ಹಸಿರು ವಾತಾವರಣ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ಇಲ್ಲಿ ನೋಡಿ, ಇದು ಸನ್ಫ್ಲವರ್ ಅಳ್ಕೊಂಡಿದೆ. ಆದರೆ ಏನಂದರೆ ಮೊಗ್ಗಿದ್ದಾಗ ಇಲ್ಲಿ ಅಳಿಲು ಬಂದು ಕಡ್ದೋಗಿದೆ. ಇದನ್ನು ದಾಸವಾಳನೂ ಕೂಡ ಕಡಿತಾ ಇದೆ. ಅದು ಕಡ್ದು ಹೋದ್ಮೇಲೆ ಮೊಗ್ಗಿದ್ದಾಗಲೇ ಕಡ್ದಿತ್ತದು, ಈಗ ಬೇರೆ ಮೊಗ್ಗುಗಳು ಬರೋಕ್ಕೆ ಶುರುವಾಗಿದೆ. ಲಾಸ್ಟ್ ಟೈಮ್ ಮಂಗ ಇದನ್ನು ಮುಖ್ಯವಾದಂಥ ಮೊಗ್ಗನ್ನ ತಿಂದು ಹಾಕಿತ್ತು. ಆವಾಗಲೂ ಕೂಡ ಅಷ್ಟೇ ಕೆಳಗಡೆ ಎಲ್ಲ ಮೊಗ್ಗು ಬಿಟ್ಟಿತ್ತು. ನಾನು ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಇದು ನೋಡಿ, ಉಳಿದಿದ್ದೆಲ್ಲ ಮೊಗ್ಗು ತುಂಬ ಚೆನ್ನಾಗಿದೆ. ಯಾವಾಗ ಬಂದು ತಿಂದು ಹಾಕುತ್ತೋ ಗೊತ್ತಿಲ್ಲ. ಮಂಗ ಬರಲಿಲ್ಲ ಅಂದರೆ ಅಳಿಲು ಬರುತ್ತೆ, ಅಳಿಲು ಬರಲಿಲ್ಲ ಅಂದರೆ ಮಂಗ ಬರುತ್ತೆ. ಎರಡರಲ್ಲಿ ಯಾವುದಾದ್ರೂ ಒಂದು ಹಾಳು ಮಾಡುತ್ತೆ. ಹಾಗೆ ನಾನಿಲ್ಲಿ ವಾಟರ್ ಲಿಲ್ಲಿ ತರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಮಣ್ಣನ್ನು ರೆಡಿ ಮಾಡಿಟ್ಟೆ ಇವತ್ತು. ಯಾಕಂದರೆ ಇದು ಮಣ್ಣು ಸಾಫ್ಟ್ ಆಗಬೇಕು ಅಂದರೆ ಮಾತ್ರ ತುಂಬ ಚೆನ್ನಾಗಿ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಒಂದು ಐದು ದಿನ ಇದು ಆಗಲಿ, ಅದು ವಾಟರ್ ಲಿಲ್ಲಿ ಬರೋ ಅಷ್ಟೊತ್ತಿಗೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾರ ಹತ್ರ ತರಿಸಿದ್ದೀನಿ, ಎಷ್ಟು ಕೊಟ್ಟು ತರಿಸಿದ್ದೀನಿ ಅನ್ನೋದನ್ನು ನಿಮಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಹಾಗೆ ಅವರು ಅವ್ರದ್ದು ಕೂಡ ಒಂದು ಚಾನಲ್ ಇದೆ, ನಿಮಗೆ ಆವಾಗ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಇದರಲ್ಲಿ ಬೆಂಡೆಕಾಯಿ ಆಗಿತ್ತು, ಅದನ್ನು ಕೂಡ ನಾನು ತೆಗಿತಾ ಇದ್ದೀನಿ ಇವತ್ತು. ಯಾಕಂದರೆ ಬೆಂಡೆಕಾಯಿ ಆದಾಗ ನಾವು ಆವಾಗಿಂದ ಆವಾಗಲೇ ತೆಗ್ದುಬಿಡಬೇಕು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಬೆಂಡೆಕಾಯಿ ಬಲ್ತು ಹೋದರೆ ತುಂಬ ಚೆನ್ನಾಗಿ ಅನಿಸಲ್ಲ ತಿನ್ನೋದಕ್ಕೆ, ಟೇಸ್ಟ್ ಕೂಡ ಚೆನ್ನಾಗಿರಲ್ಲ. ಆಮೇಲೆ ನಾವು ತೆಗಿಲಿಲ್ಲ ಅಂದರೆ ಗಿಡ ಕೂಡ ಹಾಳಾಗ್ಬಿಡುತ್ತೆ, ಬೀಜ ಆಗೋಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ನಾವು ಕರೆಕ್ಟಾದ ಸಮಯದಲ್ಲಿ ನಾವು ಅದನ್ನು ತೆಗೆದುಬಿಡಬೇಕು. ಹಾಗೆ ಅಪರಾಜಿತ ಗಿಡ ಇದು ನೋಡಿ, ಇದು ವೈಟ್ ಕಲರಲ್ಲಿ ಇರುವಂಥದ್ದು. ಇದರಲ್ಲಿ ಏನಾಗಿದೆ, ಬೀಜಗಳು ಜಾಸ್ತಿ ಆಗಿಬಿಟ್ಟಿದೆ. ನಾನು ಸ್ವಲ್ಪ ಕೇರ್ಲೆಸ್ ಮಾಡಿದ್ದಕ್ಕೆ. ಈ ರೀತಿ ಕೇರ್ಲೆಸ್ ಆದರೆ, ಈ ರೀತಿ ಬೀಜಗಳಾದರೆ ಗಿಡ ಅದು ಗ್ರೋತು ಆಗೋದಿಲ್ಲ. ನೋಡಿ ಯಾವ ರೀತಿಯಾಗಿದೆ ಅಂತ. ಗಿಡ ಕೂಡ ಅಷ್ಟೇ ಒಣಗೋಗೋಕೆ ಶುರು ಆಗುತ್ತೆ. ಅದಕ್ಕೆ ನಾನಿವತ್ತು ಹೇಗಿದ್ದರೂ ಬೀಜ ಆಗಿತ್ತು, ಅದನ್ನೆಲ್ಲನೂ ತಕ್ಕೊಂಡೆ ನಾನು. ನಾನು ಬಾಡಿಗೆ ಮನೆಯಲ್ಲಿ ಇರೋದು, ನನಗೆ ಲಿಮಿಟೆಡ್ ಸ್ಪೇಸ್ ಇದೆ. ಆಮೇಲೆ ಕಂಡೀಷನ್ಸ್ ಇದ್ದಾವೆ ಮೇಲೆ ನಾನು ಗಿಡಗಳನ್ನು ಇಡೋದಕ್ಕೆ. ಹಾಗಾಗಿ ನಾನು ಜಾಸ್ತಿ ಗಿಡಗಳನ್ನು ಮಾಡ್ಕೊಳೋದಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ್. ನೋಡಿ, ಇದೆಲ್ಲ ಬೀಜ ಆಗಿತ್ತು, ಎಲ್ಲನೂ ತಕ್ಕೊಂಡಿದ್ದೀನಿ. ಹಾಗೆ ಇಲ್ಲೊಂದು ಬೀಜ ಆಗಿತ್ತು, ಅದು ಅದರಲ್ಲೇ ಸಿಡಿದ್ಬಿಟ್ಟು ಅಲ್ಲೇ ಉಳ್ಕೊಂಡಿದೆ ನೋಡಿ ಈ ರೀತಿಯಾಗಿ.
ಈ ರೀತಿ ಆದರೆ ಗಿಡ ಬೇಗ ಹಾಳಾಗಿಬಿಡುತ್ತೆ. ಹಾಗಾಗಿ ನಾವು ಆದಷ್ಟು ಬೀಜಗಳನ್ನು ತೆಗಿತಾ ಇರಬೇಕು. ಸ್ವಲ್ಪ ಬೀಜ ಜಾಸ್ತಿ ಇದೆ. ನಾನು ಈ ಸಾರಿ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಬೀಜಗಳನ್ನು. ಯಾರಿಗಾದರೂ ಬೇಕಿದ್ದರೆ ನೀವು ತಿಳಿಸಿ. ಫ್ರೆಶ್ ಆಗಿರೋ ಸೀಡ್ಸನ್ನು ನಾನು ಕೊಡ್ತೀನಿ. ಯಾಕಂದರೆ ನಾವು ಈಗ ಈ ಊರಲ್ಲಿ ಎಷ್ಟು ದಿನ ಇರ್ತೀವಿ ಅಂತ ಗೊತ್ತಿಲ್ಲ. ಹಾಗಾಗಿ ಇದ್ದಷ್ಟು ಸೀಡ್ಸು ಫ್ರೆಶ್ ಆಗಿರೋದನ್ನು ಕೆಲವೊಬ್ಬರಿಗೆ ಕೊಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಇದು ವಾಟರ್ ಲಿಲ್ಲಿ. ನಾನು ಇದನ್ನು ತೊಗೊಂಡು ಬಂದು ತುಂಬ ದಿನ ಆಯಿತು ಫ್ರೆಂಡ್ಸ್. ಇದನ್ನು ಇದು ಯಾವಾಗಲೂ ಏನಾಗೋದಂದರೆ ಇದಕ್ಕೊಂದು ಏನಾದರೂ ಸಮಸ್ಯೆ ಆಗೋದು ಆ ರೀತಿ ಆಗುತ್ತೆ. ಇದರಲ್ಲಿ ಈ ರೀತಿ ಶಂಕುದುಳು ಆಗುತ್ತೆ, ಸ್ನೇಲ್ಸ್. ಇದನ್ನು ಅವಾಗಿಂದ ಅವಾಗಲೇ ತೆಗೆದುಬಿಡಬೇಕು. ಇದು ಏನೂ ಪ್ರಾಬ್ಲಮ್ ಮಾಡಲ್ಲ, ಬಟ್ ಏನಂದರೆ ಕೆಲವೊಂದು ಸರಿ ಏನಾಗ್ಬಿಡುತ್ತೆ, ಆ ಎಲೆಗಳನ್ನು ಕಡಿಯೋದಾಗಲಿ, ಕೆಳಗಡೆ ಮೊಗ್ಗಿದ್ರೆ ಮೊಗ್ಗನ್ನು ಕಡಿಯೋದಾಗಲಿ ಈ ರೀತಿ ಮಾಡುತ್ತೆ ಇದು. ಹಾಗಾಗಿ ಇದನ್ನು ನಾನು ತೆಗೆದುಬಿಡ್ತೀನಿ. ಈ ಎಲೆಗಳ ಕೆಳಗಡೆ ಎಲ್ಲದರಲ್ಲೂ ಇರುತ್ತೆ ಯೂಶ್ವಲಿ. ಈ ಥರ ಏನಾದರೂ ಇದ್ದರೆ ನೀವು ಆವಾಗಿಂದ ಆವಾಗಲೇ ತೆಗೆದುಬಿಡಬೇಕು. ನಾನು ಈಗಾಗಲೇ ಒಂದು ನಾಲ್ಕು ತೆಗೆದಿದ್ದೆ, ಹಾಗೆ ನಿಮಗೆ ವಿಡಿಯೋ ಮಾಡಿ ತೋರಿಸೋಣ ಅಂತ ಅನ್ನಿಸ್ತು, ಹಾಗಾಗಿ ತೆಗೆದೆ. ನಾನು ಡೈಲಿ ನೋಡಿ ಸ್ವಲ್ಪ ಏನಾದರೂ ಇದ್ದರೆ ನಾನು ತೆಗೆದುಬಿಡ್ತೀನಿ. ಫಿಶ್ ಏನಾದರೂ ಇದ್ದರೆ ತುಂಬ ಒಳ್ಳೆಯದು, ಬಟ್ ನಾನು ಇದರಲ್ಲಿ ಫಿಶ್ ಹಾಕಿಲ್ಲ. ಗಪ್ಪಿ ಫಿಶ್ ಅಂತ ಬರುತ್ತೆ, ಅದನ್ನು ನೀವು ಹಾಕಿದ್ರೆ ತುಂಬ ಒಳ್ಳೆಯದು. ಅದು ತಿನ್ನುತ್ತೆ ಅಂತ ಹೇಳ್ತಾರೆ, ಬಟ್ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನನಗೆ ಮೀನು ಇದರಲ್ಲಿ ಹಾಕೋದು ಇಷ್ಟ ಇಲ್ಲ, ಹಾಗಾಗಿ ನಾನು ಮೀನನ್ನು ಹಾಕಿಲ್ಲ ಇದರಲ್ಲಿ. ನೋಡಿ, ಈ ರೀತಿ ಶಂಕುದುಳು ಇರುತ್ತೆ, ಇದನ್ನು ನಾನು ತೆಗೆದು ಬಿಡ್ತೀನಿ ಆದಷ್ಟು.
ಓ
ಎಲೆಗಳ ಬುಡಕ್ಕೆ ಇರುತ್ತೆ, ಜಾಸ್ತಿ ಇದ್ದರೆ ನೀವು ಒಂದು ಯಾವುದಾದ್ರೂ ಟೊಮ್ಯಾಟೊನೋ ಬದನೆಕಾಯಿನೋ ಇದರಲ್ಲಿ ಸ್ಲೈಸ್ ಮಾಡಿ ಹಾಕಿದ್ರೆ ಅದು ಎಲ್ಲನೂ ಅದಕ್ಕೆ ಬಂದು ಕೂತ್ಕೊಳತ್ತೆ.
ತೆಗಿತೀನಿ.
ಆವಾಗ ನೀವು ಅದನ್ನು ತೆಗೆದ್ಬಿಟ್ಟು ಮತ್ತೆ ವಾಪಸ್ ಆ ಸ್ಲೈಸನ್ನು ಇದರಲ್ಲಿ ಹಾಕ್ಬೋದು. ನನ್ನ ಹತ್ರ ಇದು ಸ್ನೇಲ್ಸ್ ಜಾಸ್ತಿ ಇಲ್ಲ, ಹಾಗಾಗಿ ನಾನು ಇದಕ್ಕೆ ಅದನ್ನು ಹಾಕ್ತಾಯಿಲ್ಲ. ಕೈಲಿಂದನೇ ಒಂದು ನಾಲ್ಕಿರುತ್ತೆ, ಅದನ್ನ ತೆಗೆದ್ಬಿಡ್ತೀನಿ. ನಿಮಗೆ ಜಾಸ್ತಿ ಇದೆ ಅಂದಾಗ ಮಾತ್ರ ನೀವು ಸೌತೆಕಾಯಿ ಸ್ಲೈಸು, ಇಲ್ಲಾಂದರೆ ಟೊಮೆಟೊ, ಬದನೆಕಾಯಿ, ಈ ಥರ ತರಕಾರಿದು ಯಾವುದೇ ಹಾಕಿ ಬಂದು ಅದರಲ್ಲಿ ಕೂತ್ಕೊಳತ್ತೆ, ಆವಾಗ ನೀವು ಅದನ್ನು ತೆಗಿಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you friends.